Hello everyone, welcome to R K Study Info YouTube channel. So finally ಹೊಸ ಗೆಸ್ಟ್ ಫ್ಯಾಕಲ್ಟಿಯ ಹುದ್ದೆಗಳಿಗೆ ಯಾರೆಲ್ಲ ವೇಟ್ ಮಾಡ್ತಾ ಇದ್ರಿ, ಎರಡು ವಿಶ್ವವಿದ್ಯಾಲಯಗಳಿಂದ ಅಧಿಸೂಚನೆ ಆಗಿದೆ. ಸುಮಾರು ಹುದ್ದೆಗಳಿಗೆ ನೋಟಿಫಿಕೇಶನ್ ಆಗಿದೆ. ಫುಲ್ ಟೈಮ್ ಗೆಸ್ಟ್ ಫ್ಯಾಕಲ್ಟಿ ಹಾಗೆ ಪಾರ್ಟ್ ಟೈಮ್ ಗೆಸ್ಟ್ ಫ್ಯಾಕಲ್ಟಿ ಹುದ್ದೆಗೆ ನೀವು ಅರ್ಜಿಯನ್ನು ಹಾಕಿ ಸರ್ವಿಸ್ ಅನ್ನ ಮಾಡಬಹುದಾಗಿದೆ. ಸೊ ಯಾವೆಲ್ಲ ವಿಶ್ವವಿದ್ಯಾಲಯಗಳಲ್ಲಿ ಅಧಿಸೂಚನೆ ಆಗಿದೆ, ಹೆಚ್ ಕೆ ಭಾಗದಲ್ಲಿ ಹಾಗೆ ನಾನ್ ಎಚ್ ಕೆ ಭಾಗದಲ್ಲಿ, ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಯಾವ ರೀತಿ ನೀವು ಅರ್ಜಿಯನ್ನು ಹಾಕಬೇಕಾಗತ್ತೆ, ನಿಮ್ಮನ್ನ ಯಾವ ರೀತಿ ಸೆಲೆಕ್ಷನ್ ಅನ್ನ ಮಾಡ್ಕೊಳ್ತಾರೆ, ಸ್ಯಾಲರಿ ಪ್ಯಾಕೇಜ್ ಯಾವ ತರ ಇರುತ್ತೆ, ಇವೆಲ್ಲದರ ಮಾಹಿತಿ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸುವಂತ ಪ್ರಯತ್ನ ಆಗಿರುತ್ತೆ ಅಂತ ಹೇಳ್ತಾ let's begin. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಡು ಆಲ್ ಎನ್ನುವಂತ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವಂತಹ ಪ್ರತಿಯೊಂದು ಈ ಅತಿಥಿ ಉಪನ್ಯಾಸಕರ ಹಾಗೂ ಹೈಯರ್ ಎಜುಕೇಶನ್ಗೆ ಸಂಬಂಧಪಟ್ಟ ಎಲ್ಲ ಉಪಯುಕ್ತ ವಿಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಫ್ರೆಂಡ್ಸ್, ನೋಡ್ತಾ ಇರ್ಬೋದು ಯಾವೆಲ್ಲ ವಿಷಯಗಳಲ್ಲಿ ಅಧಿಸೂಚನೆ ಆಗಿದೆ ಅನ್ನೋದನ್ನು ನಿಮಗೆ ಹೇಳೋದಾದ್ರೆ, ಕನ್ನಡ, ಇಂಗ್ಲಿಷ್, ಎಕನಾಮಿ, ಈ ಒಂದು ವಾಣಿಜ್ಯಶಾಸ್ತ್ರ ಅಥವಾ ಕಾಮರ್ಸ್, ಹಿಸ್ಟರಿ, ಅರ್ಥಶಾಸ್ತ್ರ, ರಾಜ್ಯಶಾಸ್ತ್ರ, social okay sociology, mass communication, journalism, chemistry, physics, ಹಾಗೆ ಮ್ಯಾಥಮೆಟಿಕ್ಸ್, ಫಿಸಿಕ್ಸ್ ಹಾಗೂ ಸಹಾಯಕ ಗ್ರಂಥಪಾಲಕರು, ಲೈಬ್ರರಿ ಸೈನ್ಸಸ್, ಹಾಗೆ ಫಿಸಿಕಲ್ ಎಜುಕೇಶನ್ ಡೈರೆಕ್ಟರ್, ಮಹಿಳಾ ಅಧ್ಯಯನ ವಿಭಾಗ ಹಾಗೂ ಪ್ರದರ್ಶನ ಕಲೆಯ ಅಧ್ಯಯನ. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಇನ್ನೊಂದು ವಿಶ್ವವಿದ್ಯಾಲಯ ನೋಡ್ತಾ ಇರಬಹುದು, English, Kannada, sociology, social work, journalism, mass communication, commerce, B C A ಮತ್ತೆ M S C computer sciences. So ಇಷ್ಟೆಲ್ಲ ಒಂದು ಹುದ್ದೆಗಳಿಗೆ ಅಧಿಸೂಚನೆ ಆಗಿದೆ. ಬಹಳ ಮುಖ್ಯವಾಗಿ ಮೊಟ್ಟ ಮೊದಲ ಒಂದು ವಿಶ್ವವಿದ್ಯಾಲಯ ಯಾವುದು ಅನ್ನೋದನ್ನು ನಿಮಗೆ ತಿಳಿಸೋದಾದ್ರೆ ಕೊಪ್ಪಳ ವಿಶ್ವವಿದ್ಯಾಲಯ ಏನಿದೆ, ಆ ಕೊಪ್ಪಳ ವಿಶ್ವವಿದ್ಯಾಲಯ ಆಗಿರ್ಬೋದು, ಮೇನ್ ಕ್ಯಾಂಪಸ್ ಅಂತ ಹೇಳ್ತಾ ಇದ್ದಾರೆ. ಹಾಗೇನೆ ಕೊಪ್ಪಳ ವಿಶ್ವವಿದ್ಯಾಲಯದ ಪಿ ಜಿ ಸೆಂಟರ್ಗಳು ಏನಿದಾವೆ, ಯಲಬುರ್ಗಾ ಹಾಗೂ ಗಂಗಾವತಿ. ಸೊ ಅಲ್ಲಿ ಸ್ನಾತಕೋತ್ತರ ಪದವಿ ವಿಭಾಗಗಳಲ್ಲಿ ಕಾರ್ಯಭಾರದ ಎಸ್ ವರ್ಕ್ ಲೋಡ್ಗೆ ಅನುಗುಣವಾಗಿ ನಾವು ಯು ಜಿ ಸಿ ಕ್ವಾಲಿಫೈಡ್ ಅಭ್ಯರ್ಥಿಗಳಿಗೆ ಈ ಒಂದು ಗೆಸ್ಟ್ ಫ್ಯಾಕಲ್ಟಿಯ ಹುದ್ದೆಗೆ ಇನ್ವೈಟ್ ಮಾಡ್ತಾ ಇದ್ದೇವೆ ಅಂತ ಹೇಳಿ ಹೇಳ್ತಾ ಇದ್ದಾರೆ ಫಾರ್ the academic year ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು. ಹಾಗೆ ಡೇಟ್ ಸಹ ನೋಡ್ತಾ ಇರ್ಬೋದು. ಸೊ ನೋಡ್ತಾ ಇರ್ಬೋದು, ಇಷ್ಟೆಲ್ಲ ಹುದ್ದೆಗಳಿಗೆ ಅಧಿಸೂಚನೆ ಆಗಿದೆ. ನಾವು ನಿಮ್ಗೇನು ಓದಿ ಹೇಳಿದ್ವಿ ಅಷ್ಟು ಹುದ್ದೆಗಳಿಗೆ. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಬೇರೆ ಒಂದು ಯಾವ ಒಂದು ಯೂನಿವರ್ಸಿಟಿಯಲ್ಲಿ ನೋಟಿಫಿಕೇಶನ್ ಆಗಿದೆ ಅನ್ನೋದನ್ನ ನಿಮ್ಗೆ ತಿಳಿಸೋಕ್ಕಿಂತ ಮುಂಚೆ ಈ ಕೊಪ್ಪಳ ಯೂನಿವರ್ಸಿಟಿಯಲ್ಲಿ ಅರ್ಜಿ ಹಾಕಬೇಕು ಅಂತಂದ್ರೆ ಏನೆಲ್ಲ ಸೂಚನೆಗಳನ್ನ, ಏನೆಲ್ಲ ಇನ್ಸ್ಟ್ರಕ್ಷನ್ಸ್ಗಳನ್ನ ನಿಮಗೆ ನೀಡಿದ್ದಾರೆ. ಬಹಳ ಮುಖ್ಯವಾಗಿ ಅತಿಥಿ ಉಪನ್ಯಾಸಕರನ್ನ ಯು ಜಿ ಸಿ ಹಾಗೂ ಸರ್ಕಾರ, ಕರ್ನಾಟಕ ಸರ್ಕಾರ ನಿಗದಿಪಡಿಸಿರುವಂತಹ ನಿಯಮಾವಳಿಗಳ ಪ್ರಕಾರ ನಿಮ್ಮನ್ನ ಸೆಲೆಕ್ಷನ್ ಮಾಡ್ಕೊಳ್ತೇವೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಹಾಗೆ ನಿಮ್ಗೇನ್ ಸೆಲೆಕ್ಷನ್ ಮಾಡ್ಕೊಳ್ತಾರೆ, ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಅಕಾಡೆಮಿಕ್ ಇಯರ್ ಏನಿದೆ ಅದರ ಒಂದು ವರ್ಕ್ ಲೋಡ್ಗೆ ಅನುಗುಣವಾಗಿ ತೆಗೆದುಕೊಳ್ತಾರೆ ಹೊರತು ಈ ಸ್ಯಾಂಕ್ಷನ್ಡ್ ಪೋಸ್ಟ್ಗಳಿಗೆ ಅಲ್ಲ ಅಂತೇಳಿ ಹೇಳ್ತಾ ಇದ್ದಾರೆ. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಇಂಟರ್ವ್ಯೂ ಅಟೆಂಡ್ ಮಾಡಬೇಕಾಗತ್ತೆ ಯಾರೆಲ್ಲ ನೀವು ಗೆಸ್ಟ್ ಫ್ಯಾಕಲ್ಟಿ ಆಗಿ ಸೆಲೆಕ್ಷನ್ ಆಗಬೇಕು ಅಂತಂದ್ರೆ, ಆಯ್ತಾ, ನಿಮಗೆ ಒಂದು ಇಂಟರ್ವ್ಯೂನ ಇವರು ಕಂಡಕ್ಟ್ ಮಾಡ್ತಾರೆ. ಆಯ್ಕೆಯಾದಂಥ ಅಭ್ಯರ್ಥಿಗಳು ವಿಶ್ವವಿದ್ಯಾಲಯದ ಅಧೀನಕ್ಕೆ ಒಳಪಟ್ಟ ಎಸ್ ಯಾವ್ದಾದ್ರು ಒಂದು ಪಿ ಜಿ ಸೆಂಟರ್ಗಳಾಗಿರ್ಬೋದು ಅಥವಾ ಆಯ್ತಾ ಮೇಲೆ ಹೇಳಿದಂತಹ ಎಲ್ಲ ಸ್ಥಳಗಳಲ್ಲಿ ನೀವು ಕೆಲಸ ಮಾಡೋದಕ್ಕೆ ಅಥವಾ ಈ ಸರ್ವಿಸ್ ಮಾಡೋದಕ್ಕೆ ಸಿದ್ಧರಾಗಿರಬೇಕು. ನಿಗದಿತ ಅರ್ಜಿ ನಮೂನೆಗಳನ್ನ ನೀವೇನ್ ಮಾಡಬೇಕು, ಈ Koppal university A C dot in ಎನ್ನುವಂಥ ವೆಬ್ಸೈಟ್ನಲ್ಲಿ ಭೇಟಿ ಕೊಡಿ, ಅಲ್ಲಿ ಡೌನ್ಲೋಡ್ ಮಾಡಿಕೊಂಡು ನೀವೇನು ಮಾಡಬೇಕು, ನೀಟಾಗಿ ಫಿಲ್ ಮಾಡಿ. ಜೊತೆಗೆ ಇವರು ಅಪ್ಲಿಕೇಶನ್ನ ಫೀಸನ್ನ ಇಟ್ಟಿದ್ದಾರೆ, ಯಾಕಂದ್ರೆ ಇದು ವಿಶ್ವವಿದ್ಯಾಲಯಗಳು ಆಗಿರೋದ್ರಿಂದ ಅಪ್ಲಿಕೇಶನ್ ಫೀಸನ್ನ ಚಾರ್ಜಸ್ ಮಾಡ್ತಾರೆ ಇವರು. ಸೊ ನಿಗದಿತ ಶುಲ್ಕ ಇರುತ್ತೆ ಇದಕ್ಕೆ, ಜೊತೆ ಜೊತೆಗೆ ಎಲ್ಲ ಲಗತ್ತುಗಳು ಅಂತೇಳಿ ಹೇಳ್ತಾ ಇದ್ದಾರೆ. ನಿಮ್ಮ ಅಕಾಡೆಮಿಕ್ ಕ್ವಾಲಿಫಿಕೇಶನ್ಸ್, ಬೇರೆ ಕಡೆ ಎಲ್ಲಾದ್ರೂ ವರ್ಕ್ ಮಾಡಿದ್ರೆ ಅದರ ಒಂದು ಸರ್ವಿಸ್ ಸರ್ಟಿಫಿಕೇಟ್, ಹಾಗೆ ನಿಮ್ಮ ಕ್ಯಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್, ಇವೆಲ್ಲವನ್ನ ಗೆಸ್ಟೆಡ್ ಅಧಿಕಾರಿಗಳಿಂದ ಅಟೆಸ್ಟೇಷನ್ ಮಾಡಿಸ್ಕೊಂಡು ನೀವೇನ್ ಮಾಡಬೇಕು, ಸಬ್ಮಿಷನ್ ಮಾಡಬೇಕು. ಹಾಗೆ ನೋಡಿ, ಇದಕ್ಕೆ ಅಪ್ಲಿಕೇಶನ್ ಫೀಸ್ ನಾವು ಹೇಳ್ತಾ ಇದ್ವಿ, ಜನರಲ್ ಮತ್ತು ಒ ಬಿ ಸಿ ಅಭ್ಯರ್ಥಿಗಳಿಗೆ ಸಾವಿರ ರೂಪಾಯಿ ಇರುತ್ತೆ, ಎಸ್ ಸಿ ಎಸ್ ಟಿ ಮತ್ತು ಕೆಟಗರಿ ಒನ್ ವಿದ್ಯಾರ್ಥಿಗಳಿಗೆ ಏಳ್ನೂರ ಐವತ್ತು ರೂಪಾಯಿ ಇರುತ್ತೆ. ಹಾಗೆ ಯಾರೆಲ್ಲ S C S T category one ಅಭ್ಯರ್ಥಿಗಳಿದ್ದೀರಾ, ಕಂಪಲ್ಸರಿಯಾಗಿ ನಿಮ್ಮ ಕ್ಯಾಸ್ಟ್ ಮತ್ತು ಇನ್ಕಮ್ನ ಏನ್ ಮಾಡಬೇಕಾಗತ್ತೆ, ಈ ಒಂದು ಗೆಸ್ಟೆಡ್ ಅಧಿಕಾರಿಯಿಂದ ಸಿಗ್ನೇಚರ್ ಮಾಡಿ ಕಳಿಸೋದ್ರ ಜೊತೆಗೆ ಸಂದರ್ಶನದ ವೇಳೆಯಲ್ಲಿ ತಗೊಂಡ್ಬರ್ಬೇಕು ಒರಿಜಿನಲ್ ಅಂತ ಹೇಳ್ತಿದ್ದಾರೆ. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಯಾವ ತರ ನೀವೇನು ಅಪ್ಲಿಕೇಶನ್ ಫಿಲ್ ಮಾಡ್ತೀರಾ, ಜೊತೆಗೆ ಎಲ್ಲ ಲಗತ್ತುಗಳನ್ನ ಜೋಡಿಸ್ತೀರಾ, ಈ ಎಲ್ಲ ಅಟ್ಯಾಚ್ ಮಾಡಿರುವಂತಹ ಅಪ್ಲಿಕೇಶನ್ನ ಫಾರ್ಮ್ ಏನಿರುತ್ತೆ ಅದನ್ನ ನೀವೇನ್ ಮಾಡಬೇಕು, ಈ ಒಂದು ಹದಿನಾಲ್ಕನೇ ಆಗಸ್ಟ್ಗೆ ನೋಡ್ತಾ ಇರ್ಬೋದು, ಫೋರ್ಟೀನ್ತ್ ಆಗಸ್ಟ್ನ ಒಳಗಡೆ ನೀವು ಕಳಿಸ್ಬೇಕಾಗತ್ತೆ. ಯಾವ ಅಡ್ರೆಸ್ಗೆ? ಕೊಪ್ಪಳ ವಿಶ್ವವಿದ್ಯಾಲಯ ಸರ್ಕಾರಿ ತಾಂತ್ರಿಕ ಮಹಾವಿದ್ಯಾಲಯ, ಈ ಒಂದು ಅಡ್ರೆಸ್ ಏನಿದೆ five eight three two thirty two three eight, ಇಲ್ಲಿ ಖುದ್ದಾಗಿ ಅಥವಾ ರಿಜಿಸ್ಟರ್ ಮೂಲಕ ಅಂಚೆಯ ಮೂಲಕ ನೀವೇನ್ ಮಾಡಬೇಕು, ಸಲ್ಲಿಸಬೇಕು ಅಂತ ಹೇಳ್ತಿದ್ದಾರೆ. ಹಾಗೆ ನೀವು ಫೀಸ್ನ ಪೇಮೆಂಟ್ ಯಾವ ತರ ಮಾಡಬೇಕು ಅನ್ನೋದನ್ನ ಹೇಳೋದಾದ್ರೆ, ಸೊ ಭರ್ತಿ ಮಾಡಿದಂತ ಅರ್ಜಿಯೊಂದಿಗೆ ಏನು ಶುಲ್ಕ ಇರುತ್ತೆ, ಸೊ ಅದರ ಒಂದು ಹಾರ್ ಏನು ಒರಿಜಿನಲ್ ಕಾಪಿ, ಪೇಮೆಂಟ್ ಮಾಡಿದಂತಹ ರಿಸಿಪ್ಟ್ನ ಒಂದು ಒರಿಜಿನಲ್ ಕಾಪಿ ಏನಿರುತ್ತೆ ನಿಮಗೆ ಹಣಕಾಸು ಅಧಿಕಾರಿಗಳು ಕೊಪ್ಪಳ ವಿಶ್ವವಿದ್ಯಾಲಯ ಕೊಪ್ಪಳ ಇವರ ಹೆಸರಿನಲ್ಲಿ ನೀವು ಏನ್ ಮಾಡಬೇಕು, ತೆಗೆದುಕೊಂಡು ಪೇಮೆಂಟ್ ಮಾಡಬೇಕಾಗತ್ತೆ. ಬ್ಯಾಂಕ್ ಆಫ್ ಬರೋಡಾ, ಸೊ ಅವರ ಏನು ಅಕೌಂಟ್ ನಂಬರ್ ಇದೆ, I F S C code ಇದೆ, ಇದಕ್ಕೆ ನೀವು ಚಲನ್ ಮೂಲಕ ಪೇಮೆಂಟ್ ಮಾಡಿ ಆ ಒರಿಜಿನಲ್ ಚಲನ್ ಆಗಿರ್ಬೋದು, ರಿಸಿಪ್ಟ್ ಆಗಿರ್ಬೋದು, ಜೊತೆಗೆ ಅಪ್ಲಿಕೇಶನ್ ಫಾರ್ಮ್ ಆಗಿರ್ಬೋದು, ಫೋರ್ಟೀನ್ತ್ ಆಗಸ್ಟ್ನ ಒಳಗಡೆನೆ ಈ ಏನು ಕೊಪ್ಪಳ ವಿಶ್ವವಿದ್ಯಾಲಯ ಸರ್ಕಾರಿ ತಾಂತ್ರಿಕ ವಿಶ್ವವಿದ್ಯಾಲಯ ಆವರಣ ಏನಿದೆ ಈ ಅಡ್ರೆಸ್ಗೆ ಪೋಸ್ಟ್ ಅಥವಾ ಖುದ್ದಾಗಿ ಕೊಡಬೇಕು ಅಂತ ಹೇಳ್ತಿದ್ದಾರೆ. ಹಾಗೆ ಒಂದ್ ವೇಳೆ ನೀವು ರಿಸರ್ಚ್ ಪಬ್ಲಿಕೇಶನ್ ಅನ್ನು ಏನಾದರೂ ಮಾಡಿದ್ರೆ ಅದರ ಪ್ರೂಫ್ ಸಹ ಕೊಡಬೇಕು, ಸೊ that ಅದನ್ನ ಸಹ ನಾವು ಗಣನೆಗೆ ತೆಗೆದುಕೊಳ್ತೇವೆ ಅಂತೇಳಿ ಹೇಳ್ತಾ ಇದ್ದಾರೆ at the time of appointment. ಹಾಗೆ ಆಯ್ಕೆ ಪ್ರಕ್ರಿಯೆಯು ಪ್ರಸ್ತುತ ಜಾರಿಯಲ್ಲಿರುವ ಸರ್ಕಾರದ ನಿಯಮಾವಳಿಗಳ ಅನ್ವಯ, ಜೊತೆಗೆ ಮೆರಿಟ್ ಆಯ್ತಾ, ನಿಮ್ದು ಏನ್ ಮೆರಿಟ್ ಇರುತ್ತೆ, ಎ ಪಿ ಐ ಅಂತ ನಾವೇನ್ ಹೇಳ್ತೇವೆ ಅದರ ಒಂದು ಅನುಗುಣವಾಗಿ, ಹಾಗೆ ಮೀಸಲಾತಿಗೆ ಅನುಗುಣವಾಗಿ ನಿಮ್ಮ ನೇಮಕಾತಿ ನಡೀತಾ ಇದೆ. ಬಹಳ ಇಂಪಾರ್ಟೆಂಟ್ ನೋಡಿ, ಸೆಲೆಕ್ಷನ್ ಯಾವ ತರ ಮಾಡ್ಕೊಳ್ತಾರೆ, ಸರ್ಕಾರ ಏನ್ ಮಾಡಿರುತ್ತೆ, ರೋಸ್ಟರ್ನ ಮಾಡಿರುತ್ತೆ, S C category, S T category, O B C category ಅಂತ ಹೇಳಿ. ಸೊ ಆ ಒಂದು ಕೆಟಗರಿ ಜೊತೆಗೆ ಜನರಲ್ ಕೆಟಗರಿ ಈ ತರ ಏನು ರೋಸ್ಟರ್ ಮಾಡಿರ್ತಾರೆ ಅದರ ಅನುಗುಣವಾಗಿ, ಜೊತೆಗೆ ನಿಮ್ಮ ಮೆರಿಟ್, ಜೊತೆಗೆ ನಿಮ್ಮ ರಿಸರ್ವೇಶನ್, ಇವೆಲ್ಲವೂ ಮ್ಯಾಟರ್ ಆಗುತ್ತೆ ನಿಮ್ಮ ಸೆಲೆಕ್ಷನ್ ಪ್ರೊಸೀಜರ್ನಲ್ಲಿ. ಸೊ ಹಾಗಾಗಿ ನೀವು ಎಲ್ಲೇ ಕೆಲಸ ಮಾಡಿರ್ಲಿ ಅಥವಾ ಎಲ್ಲೇ ಒಂದು ಸರ್ವಿಸ್ ಮಾಡಿರ್ಲಿ, ಅದರ ಸರ್ವಿಸ್ ಸರ್ಟಿಫಿಕೇಟ್ನ ತೆಗೆದುಕೊಂಡು ಅಪ್ಲಿಕೇಶನ್ ಹಾಕೊಳ್ಳಿ. ಸಂದರ್ಶನದ ಸಂದರ್ಶನದ ವೇಳೆಯಲ್ಲಿ ಎಲ್ಲ ಅಭ್ಯರ್ಥಿಗಳು ಕಡ್ಡಾಯವಾಗಿ ನಿಮ್ಮ ಮೂಲ ಪ್ರಮಾಣ ಪತ್ರಗಳು, ಒರಿಜಿನಲ್ ಸರ್ಟಿಫಿಕೇಟ್ ತೆಗೆದುಕೊಂಡು ಬರಬೇಕು ಅಂತ ಹೇಳ್ತಾ ಇದ್ದಾರೆ. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಅಭ್ಯರ್ಥಿಗಳು ಕಳೆದ ಮೂರು ವರ್ಷಗಳಿಂದ ಎಸ್ ಆಯ್ತಾ ರಿಸರ್ಚ್ ಆರ್ಟಿಕಲ್ ಪ್ರಕಟ ಆಗಿದ್ರೆ ಅದನ್ನು ಮಾತ್ರ ಕನ್ಸಿಡರ್ ಮಾಡ್ತೇವೆ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಅಭ್ಯರ್ಥಿಗಳು ಕಡ್ಡಾಯವಾಗಿ ಗೂಗಲ್ ಫಾರ್ಮ್ ನ ತುಂಬಬೇಕು. ನೋಡಿ, ಇಲ್ಲಿ ಗೂಗಲ್ ಫಾರ್ಮ್ ನ ಲಿಂಕ್ ಅನ್ನು ಕೊಟ್ಟಿದ್ದಾರೆ. ಈ ಗೂಗಲ್ ಫಾರ್ಮ್ ನ ಕಡ್ಡಾಯವಾಗಿ ನೀವು ತುಂಬಿಕೊಳ್ಬೇಕಾಗತ್ತೆ. ತುಂಬಿ ಆ ಒಂದು ತುಂಬಿರುವಂತಹ ಫಾರ್ಮೆಟ್ ನ ನೀವು ಪ್ರಿಂಟ್ ತೆಗೆದುಕೊಂಡು ಜೊತೆಗೆ ಇಲ್ಲೇನು ಅಪ್ಲಿಕೇಶನ್ ಫಾರ್ಮ್ ಕೊಟ್ಟಿದ್ದಾರೆ ನೋಡಿ, ಇದನ್ನು ಸಹ ನೀವು ಏನ್ ಮಾಡ್ಬೇಕಾಗತ್ತೆ, ನೀಟಾಗಿ ತುಂಬಬೇಕಾಗತ್ತೆ. ಇಲ್ಲೇನು ಡೀಟೇಲ್ಸ್ ಕೊಟ್ಟಿದ್ದಾರೆ ಎಲ್ಲವನ್ನ ತುಂಬಿ ನಿಮ್ಮ ಡಿಕ್ಲರೇಷನ್ ನ ಘೋಷಣೆ ಮಾಡಿ ಎಲ್ಲ ಡಾಕ್ಯುಮೆಂಟ್ಗಳನ್ನ ಅಟ್ಯಾಚ್ಮೆಂಟ್ ಮಾಡಿ ಹೇಳಿರುವಂತ ಅಡ್ರೆಸ್ಗೆ ಪೋಸ್ಟ್ ಮಾಡಬೇಕಾಗತ್ತೆ ಅಥವಾ ಬೈ ಹ್ಯಾಂಡ್ ಕೊಟ್ಟು ಬರಬೇಕು ಅಂತ ಹೇಳ್ತಿದ್ದಾರೆ. ಹಾಗೆ ನಿಮ್ಮ ಒಂದು ಸ್ಯಾಲರಿ ಏನಿರುತ್ತೆ, ಇದು ಏನು ಯೂನಿವರ್ಸಿಟಿಯ ನಿಯಮಾವಳಿಗಳಿರ್ತವೆ, ಅದರ ಪ್ರಕಾರ ನಿಮಗೆ ಪೇಮೆಂಟ್ ಅನ್ನು ಮಾಡಲಾಗುತ್ತೆ ಅಂತ ಹೇಳ್ತಿದ್ದಾರೆ. But as per my knowledge ಏನು ಜಿ ಎಫ್ ಜಿ ಸಿ ಏನಿದೆ ಅಲ್ವಾ, G F G C government first grade ಕಾಲೇಜ್ಗಳು ಅಂತ ನಾವೇನ್ ಕರಿತೇವೆ, ಸೊ ಆ ಒಂದು ಕಾಲೇಜಿನ ಒಂದು ಸ್ಯಾಲರಿಗಿಂತ ಸ್ವಲ್ಪ ಜಾಸ್ತಿ ಇರುತ್ತೆ ಅಂತ ಹೇಳ್ಬೋದು ಇಲ್ಲಿ ಗೌರವಧನ. ಹಾಗೆ ನೋಡಿ, ಇನ್ನೊಂದು ವಿಶ್ವವಿದ್ಯಾಲಯದಲ್ಲಿ ಯಾವೆಲ್ಲ ಹುದ್ದೆಗೆ ನೋಟಿಫಿಕೇಶನ್ ಆಗಿದೆ ಅನ್ನೋದನ್ನು ಹೇಳೋದಾದ್ರೆ, ಓಕೆ ಫ್ರೆಂಡ್ಸ್, ಸೊ ಕೊಪ್ಪಳ ಆಗಿರ್ಬೋದು, ಅದಕ್ಕಿಂತ ಮುಂಚೆ ನೋಡಿ ಕೊಪ್ಪಳ ಆಗಿರ್ಬೋದು, ಕೊಪ್ಪಳದ ಸುತ್ತಮುತ್ತ ಇರುವಂತಹ ಅಭ್ಯರ್ಥಿಗಳು ಅಥವಾ ನಮ್ಮ ಕರ್ನಾಟಕ ರಾಜ್ಯದ ಯಾವುದೇ ಒಬ್ಬ ಅಭ್ಯರ್ಥಿಗಳು ಏನ್ ಮಾಡ್ಬೋದು, ಆಸಕ್ತ ಅಭ್ಯರ್ಥಿಗಳು ಜೊತೆಗೆ ಎಜುಕೇಶನ್ ಕ್ವಾಲಿಫಿಕೇಶನ್ ಇರುವಂತಹ ಅಭ್ಯರ್ಥಿಗಳು ಈ ಕೊಪ್ಪಳ ಯೂನಿವರ್ಸಿಟಿಯ ಹುದ್ದೆಗಳಿಗೆ ಅಧಿಸೂಚನೆಯಾಗಿದೆ. ಸೊ ಅರ್ಜಿಯನ್ನು ಹಾಕೋಬಹುದು. ಹಾಗೆ ನೋಡಿ, ಇನ್ನೊಂದು ವಿಶ್ವವಿದ್ಯಾಲಯದ ಕಡೆ ಹೋಗೋದಾದ್ರೆ English, Kannada, sociology, social work, journalism, mass communication, computer S computer science, B C A ಮತ್ತೆ ಕಾಮರ್ಸ್, ಇಷ್ಟೆಲ್ಲ ಹುದ್ದೆಗಳಿಗೆ ಅಧಿಸೂಚನೆಯಾಗಿದೆ. ಸೊ ಯಾವ ಒಂದು ವಿಶ್ವವಿದ್ಯಾಲಯ ಅನ್ನೋದನ್ನ ಹೇಳೋದಾದ್ರೆ ಹಾವೇರಿ ವಿಶ್ವವಿದ್ಯಾಲಯ. ಓಕೆ, ಹಾವೇರಿ ವಿಶ್ವವಿದ್ಯಾಲಯ ಅಂತ ನಾವೇನ್ ಕರಿತೇವೆ, ಆ ಒಂದು ವಿಶ್ವವಿದ್ಯಾಲಯದಲ್ಲಿ ಟೆಂಪ್ರರಿ ಟೀಚಿಂಗ್ ವೇಕೆನ್ಸೀಸ್ಗೆ ನೋಟಿಫಿಕೇಶನ್ ಆಗಿದೆ. ಸೊ ಇಲ್ಲಿ ಹೇಳ್ತಾ ಇದ್ದಾರೆ ಅವರು ಪಾರ್ಟ್ ಟೈಮ್ ಮತ್ತೆ ಫುಲ್ ಟೈಮ್, ಸರಿನಾ? ಪಾರ್ಟ್ ಟೈಮ್ ಮತ್ತೆ ಫುಲ್ ಟೈಮ್ ನಾವೇನ್ ಮಾಡ್ತಾ ಇದ್ದೇವೆ, ಈ ಒಂದು ಅತಿಥಿ ಉಪನ್ಯಾಸಕರನ್ನ ತಗೊಳ್ತಾ ಇದ್ದೇವೆ ಅಂತೇಳಿ ಹೇಳ್ತಾ ಇದ್ದಾರೆ. ಬಹಳ ಮುಖ್ಯವಾಗಿ ಆನ್ಲೈನ್ ಮೂಲಕ ನೀವೇನ್ ಮಾಡ್ಬೋದು, ಅಪ್ಲಿಕೇಶನ್ನ ಸಾರಿ ಆನ್ಲೈನ್ ಮೂಲಕ ನೀವು ಪೇಮೆಂಟ್ ಅನ್ನ ಮಾಡ್ಬೋದಾಗಿದೆ. ಸೊ ಅದಕ್ಕಿಂತ ಮುಂಚೆ ಯಾವ ತರ ನೋಡಿ ಇವರು ಏನ್ ಹೇಳ್ತಾ ಇದಾರೆ ಅನ್ನೋದನ್ನ ನಿಮ್ಗೆ ತಿಳಿಸೋದಾದ್ರೆ, ಸ್ನಾತಕೋತ್ತರ ಪಿ ಜಿ ಕೋರ್ಸಸ್ಗಳೇನಿದಾವೆ ಅದರ ಒಂದು ಗೆಸ್ಟ್ ಫ್ಯಾಕಲ್ಟಿಯ ಒಂದು ಪೋಸ್ಟ್ಗಳಿಗೆ ಈ ಒಂದು ಅಪ್ಲಿಕೇಶನ್ ಇನ್ವೈಟ್ ಮಾಡ್ತಾ ಇದ್ದೇವೆ ಅಂತೇಳಿ ಹಾವೇರಿ ಡಿಸ್ಟಿಕ್ನ ಯೂನಿವರ್ಸಿಟಿ ನೋಟಿಫಿಕೇಶನ್ ಮಾಡಿದೆ. ಸೊ ಇಲ್ಲಿ ಹೇಳ್ತಾ ಇದ್ದಾರೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಅಕಾಡೆಮಿಕ್ ಇಯರ್ಗೆ ನಾವೇನ್ ಮಾಡ್ತಾ ಇದ್ದೇವೆ, ತಾತ್ಕಾಲಿಕವಾಗಿ ಅತಿಥಿ ಉಪನ್ಯಾಸಕರನ್ನ ಸೇವೆಯನ್ನು ತೆಗೆದುಕೊಳ್ಳೋದಕ್ಕೆ ಅರ್ಜಿಯನ್ನ ಇನ್ವೈಟ್ ಮಾಡ್ತಾ ಇದ್ದೇವೆ. ಸೊ ಅರ್ಜಿಯನ್ನ ನೀವೇನ್ ಮಾಡಬೇಕು, ಹಾವೇರಿ ವಿಶ್ವವಿದ್ಯಾಲಯದ ವೆಬ್ಸೈಟ್ ಏನಿದೆ ಅಲ್ಲಿಂದ ನೀವು ಪಡೆದುಕೊಳ್ಬೇಕಾಗತ್ತೆ. ಹಾಗೆ ನೀಟಾಗಿ ಫಿಲ್ ಮಾಡಿ ಎಲ್ಲ ದಾಖಲೆಗಳನ್ನ ಅಟ್ಯಾಚ್ಮೆಂಟ್ ಮಾಡಿ ಅಟೆಸ್ಟೇಷನ್ ಎಲ್ಲ ಮಾಡಿಸ್ಕೊಂಡು ನೀವೇನ್ ಮಾಡಬೇಕು, ಇದಕ್ಕೆ ಫೀಸನ್ನ ಇಟ್ಟಿರ್ತಾರೆ. ಈ ವಿಶ್ವವಿದ್ಯಾಲಯ ಮಟ್ಟದಲ್ಲಿ ಫೀಸನ್ನ ಏನ್ ಮಾಡ್ತಾರೆ ಇವರು, ಚಾರ್ಜ್ ಅನ್ನ ಮಾಡ್ತಾರೆ, ಅಪ್ಲಿಕೇಶನ್ ಫೀಸನ್ನ. ಸೊ ಹಾವೇರಿ ಯೂನಿವರ್ಸಿಟಿ ಹಾವೇರಿ ಇವರ ಹೆಸರಿನಲ್ಲಿ ಸಾವಿರ ರೂಪಾಯಿ, ಜನರಲ್ ಅಭ್ಯರ್ಥಿಗಳು ನೀವಾಗಿದ್ರೆ, ಒ ಬಿ ಸಿ ಅಭ್ಯರ್ಥಿಗಳು ನೀವಾಗಿದ್ರೆ ಸಾವಿರ ರೂಪಾಯಿ, S C S T category one ವಿದ್ಯಾರ್ಥಿಗಳು ನೀವಾಗಿದ್ರೆ ಫೈವ್ ಹಂಡ್ರೆಡ್ ರುಪೀಸ್ ಇರುತ್ತೆ ನೋಡಿ. ಹಾಗೆ ನೋಡಿ, ಈ ಒಂದು ಪೇಮೆಂಟ್ ಆಗಿರ್ಬೋದು, ಪೋಸ್ಟ್ ಆಗಿರ್ಬೋದು, ಎಲ್ಲವನ್ನ ಕೊನೆಯ ದಿನಾಂಕ ಯಾವುದು ಅಂತ ಹೇಳಿ ನೋಡೋದಾದ್ರೆ ಫೋರ್ಟೀನ್ತ್ ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದು. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಈಗ ಆಲ್ರೆಡಿ ವರ್ಕ್ ಮಾಡ್ತಾ ಇರುವಂತಹ ಅಭ್ಯರ್ಥಿಗಳಿಗೆ ಯಾವುದೇ ರೀತಿ ಫೀಸ್ ಇರೋದಿಲ್ಲ, ಶುಲ್ಕ ವಿನಾಯಿತಿ ಇರುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಪೇಮೆಂಟ್ನ ಯಾವ ಥರ ಮಾಡಬೇಕಾಗುತ್ತೆ, ಹಾವೇರಿ ಯೂನಿವರ್ಸಿಟಿ ವೆಬ್ಸೈಟಿಗೆ ಹೋಗಬೇಕಾಗುತ್ತೆ. ಪೇಮೆಂಟ್ ಆಪ್ಷನ್ನಲ್ಲಿ ಅಪ್ಲಿಕೇಶನ್ ಫಾರ್ಮ್ ಫೀಸ್ ಅಂತ ಏನಿರುತ್ತೆ, ಸೊ ಅಲ್ಲಿ ಟೀಚಿಂಗ್ ಟೆಂಪ್ರರಿ ಪೋಸ್ಟ್ ಅಂತ ಏನಿದೆ ಅದನ್ನು ತೆಗೆದುಕೊಂಡು ನೀವು ಪೇಮೆಂಟ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಹಾಗೆ ನೋಡಿ, ಯು ಜಿ ಸಿ ಮತ್ತೆ ಸರ್ಕಾರದ ನಿಯಮಾವಳಿಗಳು ಮತ್ತೆ ರೋಸ್ಟರ್ನ ಪ್ರಕಾರ ಸೆಲೆಕ್ಷನ್ ಮಾಡ್ಕೊಳ್ತೇವೆ, ಇಂಟರ್ವ್ಯೂ ಇರುತ್ತೆ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಇಂಟರ್ವ್ಯೂ ಡೇಟ್ ಮತ್ತೆ ಟೈಮ್ ಪ್ರತಿಯೊಂದನ್ನ ಏನ್ ಮಾಡ್ತೇವೆ, ಈ ಒಂದು ಮೊಬೈಲ್ ಅಥವಾ ಇಮೇಲ್ ಮೂಲಕ ನಿಮಗೆ ತಿಳಿಸಲಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಇದಾಗಿದೆ ಹಾವೇರಿ ಯೂನಿವರ್ಸಿಟಿಯ ಒಂದು ನೋಟಿಫಿಕೇಶನ್. ಸೊ ಇಂಗ್ಲಿಷ್ ಅಲ್ಲಿನೂ ಕೊಟ್ಟಿದ್ದಾರೆ, ಇಂಗ್ಲಿಷ್ ಮೀಡಿಯಂ ಅಭ್ಯರ್ಥಿಗಳು ಓದ್ಕೊಳ್ಳಿ. ಸೊ ಯಾವೆಲ್ಲ ವಿಷಯಗಳು ಅಂತ ಹೇಳಿ ಗೊತ್ತಾಗಿದೆ. ಹಾಗೆ ಈ ಒಂದು ನೋಟಿಫಿಕೇಶನ್ ಜೊತೆಗೆ ಅಡ್ವರ್ಟೈಸ್ ಈ ಒಂದು ಅಪ್ಲಿಕೇಶನ್ ಫಾರ್ಮ್ನು ಸಹ ಬಿಟ್ಟಿದ್ದಾರೆ, ತುಂಬಾ ಡೀಟೇಲ್ ಆಗಿದೆ. ಇದನ್ನು ಯಾರು ಆಸಕ್ತರಿದ್ದೀರಾ ಅಂತಹ ಅಭ್ಯರ್ಥಿಗಳು ಏನ್ ಮಾಡಿ, ಹಾವೇರಿ ಇರ್ಬೋದು, ಸುತ್ತಮುತ್ತಲಿನ ಡಿಸ್ಟಿಕ್ನ ಅಭ್ಯರ್ಥಿಗಳು ಅಥವಾ ನಮ್ಮ ರಾಜ್ಯದ ಯಾವುದೇ ಒಬ್ಬ ಅಭ್ಯರ್ಥಿ ಈ ಒಂದು ಹುದ್ದೆಗಳಿಗೆ ಅರ್ಜಿಯನ್ನು ಹಾಕೋದಕ್ಕೆ ಎಲಿಜಿಬಲ್ ಆಗಿರ್ತಾರೆ if you have the U G C qualifications. So Koppal university ಏನಿದೆ ಅದರಲ್ಲಿ ಪೂರ್ಣಕಾಲಿಕ ಮತ್ತು ಅರೆಕಾಲಿಕ ಅಂತ ಹೇಳಿದ್ದಾರೆ. ಬಟ್ ಇಲ್ಲಿ ಯಾವುದೇ ರೀತಿಯಾಗಿರುವಂತಹ ಹಾವೇರಿ ಯೂನಿವರ್ಸಿಟಿಯಲ್ಲಿ ಯಾವುದೇ ರೀತಿಯಾಗಿರುವಂತಹ part time full time mention ಆಗಿಲ್ಲ. So make sure that application ಸಲ್ಲಿಸುವ ಮುಂಚೆ ಸರಿನಾ ನಿಮ್ಮ ವರ್ಕ್ ಲೋಡನ್ನು ನೋಡಿಕೊಂಡು ಅರ್ಜಿಯನ್ನು ಹಾಕಿ ಅಂತ ಹೇಳ್ತಾ, ಈ ಕೊಪ್ಪಳ ವಿಶ್ವವಿದ್ಯಾಲಯ ಆಗಿರ್ಬೋದು, ಹಾವೇರಿ ವಿಶ್ವವಿದ್ಯಾಲಯ, ಈ ಎರಡು ಪಿ ಡಿ ಎಫ್ಗಳು ನಮ್ಮ ಟೆಲಿಗ್ರಾಮ್ ಅಲ್ಲಿ ನಿಮ್ಮ ಒಂದು ರೆಫರೆನ್ಸ್ಗೋಸ್ಕರ ಪೋಸ್ಟ್ ಅನ್ನು ಮಾಡಿರ್ತೇವೆ. ಟೆಲಿಗ್ರಾಮ್ ಲಿಂಕ್ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಹಾಗೂ ಕಮೆಂಟ್ ಸೆಕ್ಷನ್ ಅಲ್ಲಿ ಪಿನ್ ಮಾಡಿರ್ತೇವೆ. ಕ್ಲಿಕ್ ಮಾಡಿಕೊಂಡು ಜಾಯ್ನ್ ಆಗಿ ಅಲ್ಲಿ ಈ ರೀತಿ ಎಲ್ಲ ಅಪ್ಡೇಟ್ಗಳನ್ನ ನಿಮಗೆ ಟೈಮ್ ಟು ಟೈಮ್ ನೀಡ್ತಾ ಇರ್ತೇವೆ ಅಂತ ಹೇಳ್ತಾ, I wish you all the best. God bless you all.